ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಆ ತಾಯಿ ಎಲ್ಲರ ಜೀವನದಲ್ಲಿ ಕಷ್ಟಗಳನ್ನೆಲ್ಲ ಪರಿಹರಿಸಿ ಸುಖ, ನೆಮ್ಮದಿ, ಶಾಂತಿ, ಆರೋಗ್ಯ, ಭಾಗ್ಯ ಕರುಣಿಸಲಿ ಅಂತ ಆ ತಾಯಿ ಹತ್ರ ಬೇಡ್ತಾ ನಾವಿವತ್ತು ನವರಾತ್ರಿಗಾಗಿ ಒಂದು ಹೊಸ ಹಾಡನ್ನು ಕೇಳೋಣ ಬನ್ನಿ. ಎಲ್ಲ ದಿನಗಳಲ್ಲೂ ನಿಮಗೆ ಹಾಡು ಒಪ್ಪಿಸ್ತಾ ಇದ್ದೀನಿ. ಕಳೆದ ವರ್ಷವೂ ಅಷ್ಟೇ, ಎಲ್ಲ ನವರಾತ್ರಿಗಳಿಗೂ ನಾನು ಹಾಡು ಕೊಟ್ಟಿದ್ದೆ. ಎಲ್ಲರೂ ನನ್ನ Shyamala Vlogs ಚಾನಲಿಗೆ ಹೋಗಿ ನವರಾತ್ರಿಯ ಆ ಕಳೆದ ವರ್ಷದ ಹಾಡುಗಳನ್ನು ಕಲ್ತ್ಕೊಳ್ಳಿ. ಹಾಗೆ ಈ ವರ್ಷವೂ ತುಂಬ ಹಾಡುಗಳನ್ನು ಕೊಟ್ಟಿದ್ದೀನಿ. ಈ ವರ್ಷದ ಹಾಡುಗಳನ್ನು ಎಲ್ಲ ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಹಾಡಿನ ಸಾಹಿತ್ಯವು ನನ್ನ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಅಲ್ಲಿಂದ ನೀವೆಲ್ಲ ನೋಡಿಕೊಂಡು ಕಲ್ತ್ಕೊಂಡು ನನ್ನ ಜೊತೆಗೆ ಹಾಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಹಾಡನ್ನು ಶುರು ಮಾಡೋಣ ಬನ್ನಿ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ ಮಹಾಲಕ್ಷ್ಮಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ. ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೆ. ಅಸುರ ದೈತ್ಯರ ಸಂಹರಿಸಿ ಬಂದಳೆ. ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ದೇವಿ ಬಂದಳೆ ಮಹಾಲಕ್ಷ್ಮಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ. ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ.
ದೇವಿ ಬಂದಳೆ ಮಹಾಲಕ್ಷ್ಮಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಕೇಳಿದ್ರ ಫ್ರೆಂಡ್ಸ್, ದೇವಿ ಮಹಾಲಕ್ಷ್ಮಿ ಮೇಲೆ ಇರುವಂತಹ ಹಾಡು. ಎಲ್ಲ ತಾಯಿಯರು ಅಲ್ವಾ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಶಾರದೆ, ದುರ್ಗೆ, ಅಂಬ, ಭವಾನಿ, ಹೀಗೆ ಎಲ್ಲ ನಾಮಗಳಿಂದ ನಾವು ತಾಯಿಯನ್ನು ಸ್ತುತಿಸ್ತೇವೆ. ಹೀಗೆ ನವರಾತ್ರಿಯಲ್ಲಿ ಒಂಬತ್ತು ನವರಾತ್ರಿಯು ನಾವು ತಾಯಿ ಮೇಲಿನ ಹಾಡುಗಳನ್ನೇ ಆ ಅಮ್ಮನಿಗೆ ಒಪ್ಪಿಸ್ತೇವೆ ಅಲ್ವಾ. ಹಾಗಾಗಿ ನಾನಿವತ್ತು ನಿಮಗೆ ದೇವಿ ಮೇಲಿನ, ಮಹಾಲಕ್ಷ್ಮಿ ಮೇಲಿನ ಈ ಹಾಡನ್ನು ಕೊಟ್ಟೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿರಿಕ್ಸ್ ಇದೆ. ಇಷ್ಟ ಆದವರು ಏನು ಮಾಡಬೇಕು, ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು. ಹಾಗೆ Shyamala Vlogs ಇಷ್ಟ ಆದವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಎಲ್ಲರಿಗೂ ಇನ್ನೊಮ್ಮೆ ಶರನ್ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.